ಹಲೋ ಫ್ರೆಂಡ್ಸ್, ನಮಸ್ತೆ. ಇವತ್ತು ನಾನು ತುಂಬಾ ಸುಲಭವಾಗಿ ಆರೋಗ್ಯಕರವಾದ ಒಂದು sweet recipe ಮಾಡ್ತಾ ಇದ್ದೀನಿ. ಇದಕ್ಕೆ ಸಕ್ಕರೆ ಬೇಡ, ತುಪ್ಪ ಬೇಡ, ಹಾಲು ಬೇಡ, ಏನೂ ಬೇಕಾಗುವುದಿಲ್ಲ. ವಿಡಿಯೋ ಕೊನೆವರೆಗೂ ನೋಡಿ, ನಿಮಗೆ ಅರ್ಥವಾಗುತ್ತೆ. ಮೊದಲು ನಾನು ಇಲ್ಲಿ ಒಂದು ಗ್ಲಾಸ್ ಶೇಂಗಾ ಬೀಜ ತಗೋತಾ ಇದ್ದೀನಿ. ನೀವು ವಜನ್ ತೂಕದಲ್ಲಿ ನೋಡಬೇಕಾದ್ರೆ ಒಂದು 250 ಗ್ರಾಮ್ ಇದೆ ನೋಡಿ. ಇದು ಒಂದು ಗ್ಯಾಸ್ ಮೇಲೆ ಒಂದು ಕಡಾಯಿನಿಟ್ಟು ಅದಕ್ಕೆ ಹಾಕೋತಾ ಇದ್ದೀನಿ. ಸಣ್ಣ ಉರಿಯಲ್ಲಿ ಹುರ್ಕೋಬೇಕು. ಇದು ತುಂಬಾ ಆರೋಗ್ಯಕರವಾಗಿರುತ್ತೆ. ನಿಮ್ಮ ಮಕ್ಕಳಿಗೆ ರಕ್ತ ಕಡಿಮೆ ಇದ್ದರೆ ಈ ಉಂಡೆ ಮಾಡಿಕೊಡ್ಬೋದು, ಹಾಗೆ ತೂಕ ಕಡಿಮೆ ಇದ್ದರೂ ಮಾಡಿಕೊಡ್ಬೋದು. ಅಷ್ಟೇ ಅಲ್ಲ, ದೇವರಿಗೆ ನೈವೇದ್ಯ ರೀತಿಯೂ ಮಾಡ್ಕೊಳ್ಬೋದು. ಒಂದೇ ಉಂಡೆಯಲ್ಲಿ ಎಷ್ಟೊಂದಿದೆ ನೋಡಿ, ಹಾಗೂ ತುಂಬಾ ಆರೋಗ್ಯಕರವಾಗಿ ಮಾಡ್ಕೊಳ್ಬೋದು. ನಾವು ಇದರಲ್ಲಿ ಸಕ್ಕರೆನೂ ಹಾಕ್ತಾ ಇಲ್ಲ. ನೀವು ಸಣ್ಣ ಉರಿಯಲ್ಲಿ ಶೇಂಗಾ ಬೀಜ ಹುರಿಯುವುದರಿಂದ ತುಂಬ ಚೆನ್ನಾಗಿ ಹುರಿದಿರುತ್ತದೆ. ನೀವು ಬೇಗ ಹುರ್ಕೊಂಡ್ರೆ ದಪ್ಪ ಉರಿಯಲ್ಲಿ ಅದು ಬೇಗ ಸೀದೋಗುತ್ತೆ. ಅದಕ್ಕೋಸ್ಕರ ಆದಷ್ಟು ಸಣ್ಣ ಉರಿಯಲ್ಲೇ ಶೇಂಗಾ ಬೀಜ ಹುರ್ಕೊಳ್ಳಿ. ಹಾಗೆ ತುಂಬ ಚೆನ್ನಾಗಿರುತ್ತೆ. ದಿನಾಲು ಬೆಳಗ್ಗೆ ಮಕ್ಕಳಿಗೆ ಒಂದು ಉಂಡೆ ಕೊಡುವುದರಿಂದ ಆರೋಗ್ಯಕ್ಕೂ ಒಳ್ಳೆಯದು, ತೂಕನೂ ಜಾಸ್ತಿ ಆಗುತ್ತೆ. ನೋಡಿ, ನಾನಿಲ್ಲಿ ಸಣ್ಣ ಉರಿಯಲ್ಲಿ ಕಲರ್ ಚೇಂಜ್ ಆಗೋವರೆಗೂ ಹುರಿದುಕೊಳ್ತಾ ಇದ್ದೀನಿ. ಇಷ್ಟೊಂದು ಕಲರ್ ಚೇಂಜ್ ಆದರೆ ಸಾಕಾಗುತ್ತೆ. ನೀವು ನೋಡಿಕೊಂಡು ಹುರಿದುಕೊಳ್ಳಿ. ನೋಡಿ, ಇವಾಗ ತಣ್ಣಗಾಗಲು ಬಿಡಿ. ತಣ್ಣಗಾದ ನಂತರ ಇದರ ಸಿಪ್ಪೆಯನ್ನೆಲ್ಲ ತೆಗೆದು ಇಟ್ಕೊಳ್ಳಿ. ಇವಾಗ ನಾನು ಒಂದು ಮಿಕ್ಸರ್ ಜಾರಿಗೆ ಶೇಂಗಾ ಬೀಜ ಹಾಕೋತಾ ಇದ್ದೀನಿ. ನೋಡಿ, ಶೇಂಗಾ ಬೀಜ ಹಾಕಿದ ನಂತರ ಇದಕ್ಕೆ ನಾನು ಇವಾಗ ಒಂದು 3 ಇಲೈಚಿಯನ್ನು ಸಿಪ್ಪೆ ತೆಗೆದು ಬೀಜ ಹಾಕೋತಾ ಇದ್ದೀನಿ. ನಿಮಗೆ ಇಷ್ಟ ಇದ್ದರೆ ಹಾಕೊಳ್ಳಿ, ಇಲ್ಲದಿದ್ದರೆ ಸ್ಕಿಪ್ ಮಾಡಿದ್ರು ನಡೆಯುತ್ತೆ. ಆದರೆ sweet recipe ಮಾಡ್ತಾ ಇರುವಾಗ ಸ್ವಲ್ಪ ಇಲೈಚಿ ಬೀಜ ಹಾಕೊಂಡ್ರೆ ತುಂಬ ಚೆನ್ನಾಗಿ ಘಮ ಬರುತ್ತೆ. ನೋಡಿ, ನಾನಿಲ್ಲಿ ಒಂದು 3 ಇಲೈಚಿ ಹಾಕೋತಾ ಇದ್ದೀನಿ, ಸಾಕು. ಇದನ್ನು ಹಾಕಿ ತರಿತರಿಯಾಗಿ ಪುಡಿ ಮಾಡ್ಕೊಂಡು ಬರಬೇಕು. ತುಂಬ ಜಾಸ್ತಿ ಏನು ಪೌಡರ್ ಮಾಡ್ಕೊಳ್ಳೋದು ಬೇಕಾಗೋದಿಲ್ಲ, ತರಿತರಿಯಾಗಿ ಮಾಡಿಕೊಂಡ್ರೆ ಸಾಕು. ಇವಾಗ ಇದಕ್ಕೆ ನಾನು ಬೆಲ್ಲ ಹಾಕೋತಾ ಇದ್ದೀನಿ. ಒಂದು 200 ಗ್ರಾಮ್ ಬೆಲ್ಲ ಹಾಕೋತಾ ಇದ್ದೀನಿ. ಒಂದು 3 ಕಪ್ ಶೇಂಗಾ ಬೀಜಕ್ಕೆ ಒಂದು 2 ಕಪ್ ಬೆಲ್ಲ ಹಾಕೊಂಡ್ರೆ ಸಾಕು, ಅಳತೆ ಸರಿಯಾಗುತ್ತೆ. ಇವಾಗ ನಾನಿಲ್ಲಿ ಒಂದು ಚಿಟಿಕೆ ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಹಾಕೋದ್ರಿಂದ ರುಚಿ ತುಂಬ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಜಾಸ್ತಿ ಹಾಕೊಳ್ಳೋಕೆ ಹೋಗಬೇಡಿ. ಇದು ಇವಾಗ ನಾವು ರುಬ್ಕೊಳ್ಬೇಕು. ನೋಡಿ, ತರಿತರಿಯಾಗಿ ರುಬ್ಕೊಂಡ್ರೆ ಸಾಕು. ಇವಾಗ ಇದನ್ನು ಒಂದು ಪಾತ್ರೆಗೆ ಹಾಕೊಳ್ಳೋಣ. ಇದಕ್ಕೆ ನಾವು ಬೇರೆ ಏನೂ ಹಾಕ್ತಾ ಇಲ್ಲ. ಶೇಂಗಾ ಬೀಜದಲ್ಲಿ ಎಣ್ಣೆ ಇರುವುದರಿಂದ ನೀವು ಮಿಕ್ಸರ್ನಲ್ಲಿ ಪುಡಿ ಮಾಡುವಾಗ ಅದು ಎಣ್ಣೆ ಬಿಟ್ಕೊಳ್ಳುತ್ತೆ.
ಹಾಗೆ ಮತ್ತು ಬೆಲ್ಲ ಹಾಗೂ ಎಣ್ಣೆ ಮಿಕ್ಸ್ ಆಗುವುದರಿಂದ ತುಂಬ ಚೆನ್ನಾಗಿ ಉಂಡೆ ಬರುತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕನಿಷ್ಠ ನೀವು 3ರಿಂದ 4 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಶೇಂಗಾ ಬೀಜದಲ್ಲಿ ಎಣ್ಣೆ ಬರಬೇಕು. ನೋಡಿ, ನಾವು ಉಂಡೆ ಕಟ್ಟುವ ಹದಕ್ಕೆ ಬರುವ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವುದರಿಂದ ತುಂಬ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಬೆಲ್ಲನೂ ಶೇಂಗಾ ಬೀಜನೂ ಚೆನ್ನಾಗಿ ಮಿಕ್ಸ್ ಆದ ನಂತರ ನೀವು ಉಂಡೆ ಕಟ್ಕೊಳ್ಳಿ. ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಂಡೆ ಕಟ್ಕೊಳ್ಳಿ. ಈ ಉಂಡೆ ತುಂಬ ಚೆನ್ನಾಗಿರುತ್ತೆ. ನೀವು ಪ್ರತಿದಿನ ಬೆಳಗ್ಗೆ ಸಣ್ಣ ಮಕ್ಕಳಿಗೂ ಅಷ್ಟೇ, ದೊಡ್ಡವರಿಗೂ ಅಷ್ಟೇ, ದಿನ ಒಂದೊಂದು ಉಂಡೆ ತಿಂದರೆ ರಕ್ತ ಕಡಿಮೆ ಇದ್ದವರಿಗೆ ರಕ್ತ ಜಾಸ್ತಿ ಆಗುತ್ತೆ, ತೂಕ ಕಡಿಮೆ ಇದ್ದವರಿಗೆ ತೂಕನೂ ಜಾಸ್ತಿ ಆಗುತ್ತೆ. ಹಾಗೂ ನಾವು ಬೆಲ್ಲದಿಂದ ಮಾಡ್ಕೊಳ್ತಾ ಇರುವುದರಿಂದ ಆರೋಗ್ಯಕ್ಕೂ ಒಳ್ಳೆಯದು. ನೀವು ದೇವರಿಗೆ ಪ್ರಸಾದ ರೀತಿನೂ ಮಾಡ್ಕೊಳ್ಬೋದು. ಒಂದು ಸಲ ಈ ಶೇಂಗಾ ಉಂಡೆ ಟ್ರೈ ಮಾಡಿ. ನಿಮಗೆ ಬೇಕಾದರೆ ನೀವು ಇಲ್ಲಿ ಒಣ ಕೊಬ್ಬರಿನೂ ಹಾಕ್ಕೊಳ್ಬೋದು. ನೀವು ಒಣ ಕೊಬ್ಬರಿಯನ್ನು ಮಿಕ್ಸರ್ನಲ್ಲಿ ಪುಡಿ ಮಾಡಿ ಹಾಕ್ಕೊಳ್ಳಿ, ಅದನ್ನು ತುಂಬ ಚೆನ್ನಾಗಿರುತ್ತೆ. ಹಾಗೆ ನೀವು ಇದರಲ್ಲಿ ಅಂಟನ್ನು ಹಾಕ್ಕೊಳ್ಬೋದು. ಅದನ್ನು ತುಪ್ಪದಲ್ಲಿ ಹುರಿದು ಹಾಕ್ಕೊಳ್ಳಿ ಬೇಕಾದರೆ. ಇಲ್ಲದಿದ್ದರೆ ನೀವು ನಾ ತೋರಿಸಿರೋ ಹಾಗೆ ಒಣ ಶೇಂಗಾ ಬೀಜದಲ್ಲಿ ಮಾಡಿಕೊಂಡ್ರು ತುಂಬ ಚೆನ್ನಾಗಿರುತ್ತೆ. 8ರಿಂದ 10 ದಿವಸ ಹಾಳಾಗುವುದಿಲ್ಲ. ಒಂದು ಸಲ ಈ ಶೇಂಗಾ ಉಂಡೆ ರೆಸಿಪಿ ಟ್ರೈ ಮಾಡಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ friends. Thank you for watching. ಧನ್ಯವಾದಗಳು.